Bengaluru.
At present situation ಹೆಂಗಿದೆ ನಿಮ್ಗೂ ನೋಡೋ ಕುತೂಹಲ ಇದ್ದೇ ಇರುತ್ತೆ. ಅಫ್ಕೋರ್ಸ್ ನನ್ಗಂತೂ ಇದ್ದೇ ಇದೆ. ನನ್ನ ಜೊತೆ ಇಷ್ಟು ತನಕ ಸ್ಕ್ರೀನ್ ಶೇರ್ ಮಾಡಿದಂತ ಹರೀಶ್ ನಾಗರಾಜ್ ನಮ್ಮ ಅಸೋಸಿಯೇಟ್ ಎಡಿಟರ್ ಆನ್ ಫೀಲ್ಡ್ ಅಲ್ಲಿ ಇದ್ದಾರೆ. I think market already reach ಆಗಿದ್ದಾರೆ. ಇವಾಗ ಅಲ್ಲಿನ ಪರಿಸ್ಥಿತಿ ಹೆಂಗಿದೆ ಅಂತ ಸಿಟಿ ರೌಂಡ್ ತೋರಿಸ್ತಾರೆ ನಿಮ್ಗೆ. ಹರೀಶ್, ಈಗ ಆಲ್ರೆಡಿ ರೀಚ್ ಆಗಿದ್ರ ಅನ್ಕೊಳ್ತೀನಿ, ಮಾರ್ಕೆಟ್ ಫ್ಲೈಓವರ್ ಮೇಲೆ ನಿಂತಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಎಸ್, ಅಲ್ಲೇ ಇದ್ದೀರಾ. ಸೊ ಹೆಂಗಿದೆ ಲೊಕೇಶನ್ ತೋರಿಸ್ಬೋದಾ?
ಇಮ್ಯಾಜಿನು ಮಾಡ್ಕೊಳಕ್ಕಾಗಲ್ಲ ಶರ್ಮಿತಾ. ನಮ್ಮ ಆಫೀಸಿಂದ ಬರೀ ಒಂದು 250-300 ಸೆಕೆಂಡ್ ಅಲ್ಲಿ ನಾನು ಈ ಪ್ಲೇಸ್ ರೀಚ್ ಆಗ್ಬೋದು ಅಂತ. ಬಟ್ ಇವತ್ತು ರೀಚ್ ಆಗಿದ್ದೀನಿ. ನಾನೀಗ ನಿಂತಿರೋದು ಮೈಸೂರು ರೋಡ್ ಫ್ಲೈಓವರ್, ಅದು ಮೈಸೂರು ಸರ್ಕಲ್ ಇಂದ ನೇರವಾಗಿ ಟೌನ್ ಹಾಲ್ಗೆ ರೀಚ್ ಆಗುತ್ತೆ. Can you imagine ಇಷ್ಟೊತ್ತಲ್ಲಿ ಈ ರೋಡು ಇಷ್ಟೊಂದು ಖಾಲಿಯಾಗಿ ರಾಜಾರೋಷವಾಗಿರುತ್ತೆ ಅಂತ? ನಾನು ಎಲ್ಲಿ ಬೇಕಾದ್ರೆ ನಿಂತ್ಕೊಂಡು ಮಾತಾಡ್ಬೋದು, ಆ ತರ ಇದೆ. ಈ ಅಂದ್ರೆ ಯಾವುದೇ ಜನದಟ್ಟಣೆ ಆಗ್ಲಿ ಅಥವಾ ವಾಹನಗಳಾಗ್ಲಿ ಯಾವುದೂ ಇಲ್ಲ. ನನಗೆ ನಾಲ್ಕು ದಿಕ್ಕಲ್ಲಿ ಏನಿದೆ ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ. ನನ್ನ ಎಡಭಾಗದಲ್ಲಿರೋದು ಅಫ್ಕೋರ್ಸ್ 92 ವರ್ಷದ ಹಳೆಯದಾದಂತಹ ಶ್ರೀ ಕೃಷ್ಣರಾಜ ಮಾರುಕಟ್ಟೆ. ಇದು Krishna Raja market, ದೊಡ್ಡ ಹೋಲ್ಸೇಲ್ ವ್ಯಾಪಾರಕ್ಕೆ ಬಹಳ ಹೆಸರುವಾಸಿ. ಅದರಲ್ಲೂ ಕೂಡ ಏಷ್ಯಾದಲ್ಲಿ ಅತಿ ದೊಡ್ಡ ಫ್ಲವರ್ ಮಾರ್ಕೆಟ್ ಇರೋದು ಇಲ್ಲೇ. ವೆಜಿಟೇಬಲ್ಸು, ಫ್ರೂಟ್ಸು, ಡ್ರೈ ಫ್ರೂಟ್ಸು ಎಲ್ಲ ಸಿಗುತ್ತಿಲ್ಲಿ. ನಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಸತ್ಯ. ಈ ಮಾರ್ಕೆಟ್ ದಿನದ 24 ಗಂಟೆ ಯಾವತ್ತೂ ಶಟ್ ಡೌನ್ ಆಗೋದೇ ಇಲ್ಲ. ಯಾವಾಗ ಮಲಗ್ತಾರೋ ಜನ, ಯಾವಾಗ ಎದ್ದೊಳ್ತಾರೋ, ಸಾವಿರ ಸಾವಿರ ಗಟ್ಲೆ ಜನ ಇದ್ದೇ ಇರ್ತಾರೆ. ಕೋಟ್ಯಾಂತರ ರೂಪಾಯಿ ವ್ಯವಹಾರ ಪ್ರತಿ ದಿನ ನಡೆಯುತ್ತೆ. ಆದ್ರೆ ಇವತ್ತು ಅದು ಯಾವುದು ಕಂಡು ಬರ್ತಾ ಇಲ್ಲ. ಇದು ಕೃಷ್ಣರಾಜೇಂದ್ರ ಮಾರುಕಟ್ಟೆ ಕತೆ. ಈ ರೋಡ್ ತೋರಿಸ್ತಿದ್ದೀನಲ್ಲ, ಈ ರೋಡ್ ನಮ್ಮ ಆಫೀಸ್ ಕಡೆಗೆ ಹೋಗುತ್ತೆ. ಈ ರೋಡ್ ಅಂದ್ರೆ ಟೌನ್ ಹಾಲ್ಗೆ ರೀಚ್ ಆಗುತ್ತೆ ಈ ರೋಡು. ಇಲ್ಲೂ ಕೂಡ ಯಾವುದೇ ರೀತಿಯ ಟ್ರಾಫಿಕ್ ಆಗ್ಲಿ ಅಥವಾ ಯಾವುದು ಇಲ್ಲ ಈ ಕ್ಷಣಕ್ಕೆ. ಜನ ಒಂದಷ್ಟು ಎಚ್ಚೆತ್ಕೊಂಡು ಕಾಣಿಸ್ತಿದ್ಯಮ್ಮ ನಾನು ಆನ್ ಗ್ರೌಂಡ್ ಬಂದ್ಮೇಲೆ. ಇದು ನನ್ನ ಹಿಂದೆ ಕಾಣಿಸ್ತಿರೋದು ಡೈರೆಕ್ಟ್ ಆಗಿ ಟೌನ್ ಹಾಲ್ ರೀಚ್ ಆಗುತ್ತೆ. ನನ್ನ ಎಡಭಾಗ ಅದು ಕಲಾಸಿಪಾಳ್ಯ, ಬೆಂಗಳೂರಿನ ಹೃದಯ ಭಾಗ, ಮೆಜೆಸ್ಟಿಕ್ಗೆ ಹೊಂದಿಕೊಂಡಿರುವಂತಹ ಏರಿಯಾ ಇದು ಕಲಾಸಿಪಾಳ್ಯ. ಅಲ್ಲೇ ಟಿಪ್ಪು ಸುಲ್ತಾನ್ ಸಮ್ಮರ್ ಪ್ಯಾಲೇಸ್ ಇರೋದೆಲ್ಲ ಇಲ್ಲೇ. ಅಫ್ಕೋರ್ಸ್ ಬಹುದೊಡ್ಡ ಹಾಸ್ಪಿಟಲ್ ಎಲ್ಲ ಈ ಕಡೆ ಭಾಗಕ್ಕೆ ಇರುತ್ತೆ. ಇಲ್ಲೂ ಕೂಡ ಕೆಳಗಡೆ ಫ್ಲೈಓವರ್ ಕೆಳಗಡೆ ನಾನು ನೋಡೋಕೆ ಟ್ರೈ ಮಾಡಿದೆ, ಬಹಳ ಕಡಿಮೆ ಸಂಖ್ಯೆಯ ಜನಸಂದಣಿ. ನನ್ನ ಕ್ಯಾಮ್ರಾ ಬೇಕಾದ್ರೆ ಕೆಳಗಡೆ ತೋರಿಸ್ತೀನಿ ಕಂಪ್ಲೀಟ್ ಆಗಿ. ಅಲ್ಲೆಲ್ಲ ಕೂಡ ಶಟ್ ಡೌನ್ ಕಂಪ್ಲೀಟ್ ಆಗಿ, ಯಾವುದೇ ಅಂಗಡಿ ಮುಂಗಟ್ಟುಗಳು ಯಾವುದು ಕೂಡ ಓಪನ್ ಆಗಿಲ್ಲ, ಎಲ್ಲವೂ ಕೂಡ ಕ್ಲೋಸ್ ಆಗಿದೆ. ಪೊಲೀಸರಂತೂ ಬಿಗ್ ಟೈಮ್ ಪಹರೆ ನಡೆಸಿದ್ದಾರೆ. ಸೊ ಹಾಗಾಗಿ ಯಾರು ಎಲ್ಲೂ ಏನು ಕಮಕ್ ಕಿಮಕ್ ಅನ್ನೋಕ್ ಸಾಧ್ಯನೇ ಇಲ್ಲ. ಇದು ಕಂಪ್ಲೀಟ್ ಆಗಿ ಮಾರ್ಕೆಟ್ ಕಲಾಸಿಪಾಳ್ಯ ಈ ಕ್ಷಣಕ್ಕೆ ಕಂಡು ಬರುತ್ತಿರುವಂತಹ ಚಿತ್ರಣ. ನಾನು ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಹಿಂಗೆ, ಮುಂದೆ ಕೂಡ ಈ ತರ ಸಿಗೋಕ್ ಸಾಧ್ಯ ಇಲ್ಲ. ಆ ತರ ಕಂಪ್ಲೀಟ್ ಆಗಿ ಲಾಕ್ ಡೌನ್ ಆಗಿದೆ. ಇದು ಕಲಾಸಿಪಾಳ್ಯ ಮಾರ್ಕೆಟ್ನ ಕಥೆ. ಈಗ ಇನ್ನೊಂದು ಪ್ಲೇಸ್ಗೆ ಹೋಗ್ತೀನಿ, ಕನೆಕ್ಟ್ ಆಗ್ತೀನಿ ಮತ್ತೆ ನಿಮ್ ಜೊತೆ.
ಫೈನ್ ಹರೀಶ್, ಮತ್ತೆ ಕನೆಕ್ಟ್ ಆಗ್ತೀವಿ ನಾವು ನಿಮ್ ಜೊತೆಗೆ. ಏನೇನಾಗಿದೆ ಎಕ್ಸ್ಪ್ಲೈನ್ ಕೇಳಿಸ್ಕೊಳ್ತೀವಿ ನಾವು ಎಲ್ಲಿ ಆನ್ ಫೀಲ್ಡ್ ಇಂದ ನಿಮ್ಮ ಹತ್ರ. ಇನ್ನು ಮಲ್ಲೇಶ್ವರಂ ಅಫ್ಕೋರ್ಸ್ ಸದಾ ಅಲ್ಲಿ ಜನ ಗಿಜಿಗುಡ್ತಾ ಇರ್ತಾರೆ. ಶಾಪಿಂಗ್ ಇರ್ಬೋದು, ಏನಾದ್ರೂ ತಿನಿಸುಗಳು ಬೇಕು ಅಂತಂದ್ರೆ ಅದು ಬಟ್ಟೆ ಇರ್ಬೋದು, ಜೊತೆಗೆ ತಿಂಡಿ ತಿನಿಸು, ಅದಾದ್ಮೇಲೆ ತರಕಾರಿ, ಅಗತ್ಯ ವಸ್ತುಗಳು, ಯಾವಾಗ್ಲೂ ಜನ ತುಂಬಿ ತುಳುಕ್ತಾ ಇರ್ತಾರೆ. ಮಲ್ಲೇಶ್ವರಂನಲ್ಲಿ ಈ ಲಾಕ್ ಡೌನ್ ಆದ್ಮೇಲೆ ಸಿಚುವೇಶನ್ ಹೆಂಗಿದೆ ಆಫ್ಟರ್ 30 ಡೇಸ್ ನನ್ನ ಕೊಲೀಗ್ ನವಿತಾ ಅಲ್ಲಿ ಹೋಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ನೋಡಿ.
ಲಾಕ್ಡೌನ್ನ 30ನೇ ದಿನದ ಈ ಸಂದರ್ಭದಲ್ಲಿ ಇವತ್ತು ನಾನೀಗ ಇರುವಂತಹ ಪ್ಲೇಸ್ ಇದು ಮಲ್ಲೇಶ್ವರಂನ ಸಂಪಿಗೆ ರೋಡಲ್ಲಿ. ಮಲ್ಲೇಶ್ವರಂ ಅಂದ್ರೆ ಸಾಕು, ನಿಮ್ಗೆ ಗೊತ್ತಿರುವ ಹಾಗೆ ಅನೇಕ ನಗರಗಳಲ್ಲಿ ಇದು ಕೂಡ ಓಲ್ಡೆಸ್ಟ್ ಸಿಟಿ ಅಂತಾನೆ ಹೇಳಲಾಗ್ತಾ ಇದೆ. ಹಳೆ ಏರಿಯಾ ಅಂದ್ರೆ ಮಲ್ಲೇಶ್ವರಂ. ಇಲ್ಲಿ ಸಾಕಷ್ಟು ವ್ಯಾಪಾರ ವಹಿವಾಟು ನಡೆಯುತ್ತೆ, ಪ್ರತಿದಿನ ಜನಸಂದಣಿ ಇರುತ್ತೆ, ಜನರಿಂದ ಗಿಜಿಗುಡುತ್ತೆ, ಸಾಕಷ್ಟು ಕೋಟ್ಯಾಂತರ ರೂಪಾಯಿ ವಹಿವಾಟುಗಳು ಕೂಡ ಇದೇ ಒಂದು ಮಲ್ಲೇಶ್ವರಂ ಅಲ್ಲಿ ನಡೆಯುತ್ತೆ. ಆದ್ರೆ ಇವತ್ತೀಗ ಯಾವ ರೀತಿ ಆಗಿದೆ ಸಿಚುವೇಶನ್ ನೀವು ನೋಡಿದ್ರೆ ಸಂಪೂರ್ಣವಾಗಿ ಬದಲಾವಣೆ ಆಗಿದೆಯಾ? ಎಸ್, ಅದನ್ನ ನಾವು ನಿಮ್ಗೆ ತೋರಿಸುವಂತಹ ಪ್ರಯತ್ನವನ್ನ ಮಾಡ್ತಿದ್ದೀನಿ. ಇದು ಸಂಪಿಗೆ ರೋಡ್. ಈ ಒಂದು ಸಂಪಿಗೆ ರೋಡಲ್ಲಿ ಈಗಾಗಲೇ ವ್ಯಾಪಾರಸ್ಥರಿಗೆ ಅನುವು ಮಾಡಿಕೊಡ್ಲಾಗಿದೆ. ಎಂದಿನಂತೆ ಅವರು ವ್ಯಾಪಾರ ವಹಿವಾಟನ್ನ ಮಾಡಬಹುದು. ಹೂ ಆಗಿರ್ಬೋದು, ತರಕಾರಿಗಳಾಗಿರ್ಬಹುದು, ಹಣ್ಣು ಹಂಪಲುಗಳಾಗಿರ್ಬೋದು, ಎಲ್ಲವನ್ನ ಕೂಡ ಮಾರಾಟ ಮಾಡೋದಕ್ಕೆ ವ್ಯಾಪಾರಸ್ಥರಿಗೆ ಅವಕಾಶವನ್ನ ಕೊಟ್ಟಿದ್ದಾರೆ. ಆದ್ರೆ ಜನಸಂದಣಿ ಎಂದಿನಂತೆ ಇಲ್ಲ. ಸಾಕಷ್ಟು ದೇವಸ್ಥಾನಗಳನ್ನ ಹೊಂದಿರುವಂತಹ ಪ್ರದೇಶ ಕೂಡ ಹೌದಿದು. 80% ವ್ಯಾಪಾರ ಕಡಿಮೆಯಾಗಿದೆ, ಜನರು ಬರ್ತಾ ಇಲ್ಲ. ನಮ್ಗೆ ಯಾವಾಗ ಅವರು ಬರ್ತಾರೆ ಅನ್ನೋದನ್ನ ವೇಟ್ ಮಾಡುವಂತಹ ಸಿಚುವೇಶನ್ ನಿರ್ಮಾಣ ಆಗಿದೆ. ಆಗಾಗ ಯಾರೋ ಒಂದಿಬ್ರು ಬರ್ತಾರೆ ಹೊರತುಪಡಿಸಿದ್ರೆ ಯಾರು ಕೂಡ ಇಲ್ಲಿಗೆ ಬರ್ತಾ ಇಲ್ಲ. ಸೊ ಈಗಾಗಲೇ ನೀವು ಹೂವಿನ ಅಂಗಡಿಗಳನ್ನ ನೋಡ್ತಾ ಇರ್ಬೋದು, ತರಕಾರಿ ಅಂಗಡಿಗಳನ್ನ ನೀವು ನೋಡ್ತಾ ಇರಬಹುದು, ಅಥವಾ ದಿನಸಿ ವಸ್ತುಗಳಿಗೆ ಬೇಕಾದಂತಹ ಅಂಗಡಿಗಳನ್ನ ನೋಡ್ತಾ ಇರ್ಬೋದು. ಎಲ್ಲೂ ಕೂಡ ಜನರೇ ಇಲ್ಲ, ಕೇವಲ ವ್ಯಾಪಾರಿಗಳಿದ್ದಾರೆ. ಅದನ್ನ ಹೊರತುಪಡಿಸಿದ್ರೆ ಎಲ್ಲೂ ಕೂಡ ಜನರು ಈಗ ಬರ್ತಾ ಇಲ್ಲ. ವ್ಯಾಪಾರ ವಹಿವಾಟು ತುಂಬಾ ಕಡಿಮೆ ಆಗಿದೆ ಈ ಒಂದು ಮಲ್ಲೇಶ್ವರಂ ಪ್ರದೇಶದಲ್ಲಿ ಅನ್ನೋದನ್ನ ನಾವು ಗಮನಿಸಬಹುದು. ಕಾಡುಮಲ್ಲೇಶ್ವರ ದೇವಸ್ಥಾನ ಅಂದ್ರೆ ಸಾಕು, ಸಾಕಷ್ಟು ಜನಪ್ರತಿನಿಧಿಗಳು ಯಾವಾಗ್ಲೂ ಈ ದೇವಸ್ಥಾನಕ್ಕೆ ಹೋಗ್ತಿರ್ತಾರೆ. ಸಾಕಷ್ಟು ಜನಸಂದಣಿ ಇರುವಂತಹ ಪ್ರದೇಶ ಅನ್ನೋದು ನಮ್ಗೆಲ್ರಿಗೂ ಗೊತ್ತಿದೆ. ಭಕ್ತರಿಂದ ಗಿಜಿಗುಡ್ತಾ ಇದ್ದಂತಹ ಕಾಡು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ನಾವೀಗ ಇದ್ದೇವೆ. ಈಗ ಕಾಡು ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯವನ್ನ ಸಂಪೂರ್ಣವಾಗಿ ಕ್ಲೋಸ್ ಮಾಡಿದ್ದಾರೆ. ಯಾರು ಕೂಡ ಅಲ್ಲಿ ಹೋಗೋದಕ್ಕೆ ಅವಕಾಶ ಇಲ್ಲ. ಭಕ್ತರಿಂದ ಗಿಜಿಗುಡ್ತಾ ಇದ್ದಂತಹ ಈ ದೇವಸ್ಥಾನ ಈಗ ದೇವರಿಗೂ ಕೂಡ ದಿಗ್ಬಂಧನ ಹಾಕಿದಂತಾಗಿದೆ. ಈಗ ನಾನು ಕಾಡು ಮಲ್ಲೇಶ್ವರಂ ದೇವಸ್ಥಾನವನ್ನು ತೋರಿಸುವ ಅದೇ ರೀತಿಯಾಗಿ ನೀವು ಗಮನಿಸಬಹುದು, ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಇಲ್ಲೂ ಕೂಡ ಎಲ್ಲವನ್ನ ಕ್ಲೋಸ್ ಮಾಡಲಾಗಿದೆ, ಶಟರ್ ಕ್ಲೋಸ್ ಮಾಡಲಾಗಿರೋದನ್ನ ನೀವು ಗಮನಿಸ್ತಾ ಇದ್ದೀರಾ. ಅಲ್ಲೊಬ್ರು ಇಲ್ಲೊಬ್ರು ನೋಡೋದಕ್ಕೆ ಸಿಗೋದನ್ನ ಬಿಟ್ರೆ ದೇವಸ್ಥಾನದ ಮುಂಭಾಗದಲ್ಲಿ ಯಾರು ಕೂಡ ಇಲ್ಲ, ಜನಸಂದಣಿ ಇಲ್ಲ. ಎಷ್ಟೊಂದು ಹಬ್ಬ ಹರಿದಿನಗಳಾಗಿರ್ಬೋದು ಅಥವಾ ಬೇರೆ ಬೇರೆ ದಿನಗಳಲ್ಲಿ ಜನಸಂದಣಿಯಿಂದ ಕೂಡ್ತಾ ಇದ್ದಂತಹ ದೇವಸ್ಥಾನಗಳಲ್ಲೂ ಕೂಡ ಈಗ ಬೀಗವನ್ನ ಹಾಕಲಾಗಿದೆ. ಯಾವ ಭಕ್ತರು ಕೂಡ ಬರೋದಕ್ಕೆ ಅವಕಾಶ ಇಲ್ಲ. ಇನ್ನೊಂದ್ ಕಡೆ ನೀವೀಗ ನೋಡ್ತಾ ಇರುವಂತಹ ಗಂಗಮ್ಮ ದೇವಿ ಟೆಂಪಲ್ ಅನ್ನ ಕೂಡ ನೀವು ಗಮನಿಸಬಹುದು. ಗಂಗಮ್ಮ ದೇವಿ ಟೆಂಪಲ್ ಅಲ್ಲೂ ಕೂಡ ಅದೇ ರೀತಿಯಾಗಿ ಸಾಕಷ್ಟು ಜನ ಇರ್ತಾ ಇದ್ದಂತಹ ಈ ದೇವಸ್ಥಾನ ಜಾತ್ರೆಯ ಸಂದರ್ಭದಲ್ಲಂತೂ ಬಹಳ ವಿಶೇಷವಾಗಿ ಜಾತ್ರೆಯನ್ನ ಇದೇ ಒಂದು ಗಂಗಮ್ಮ ಸ್ವಾಮಿ ದೇವಸ್ಥಾನದಲ್ಲಿ ಮಾಡ್ತಾರೆ. ಆದ್ರೆ ಈಗ ಯಾವ ಭಕ್ತರು ಕೂಡ ಇಲ್ಲ, ಜನರು ಕೂಡ ಇಲ್ಲ. ಜನರಿಂದ ತುಂಬಿ ತುಳುಕ್ತಾ ಇದ್ದಂತಹ ಈ ಎಲ್ಲಾ ದೇವಸ್ಥಾನಗಳು ಈಗ ಬಣಗುಡ್ತಾ ಇರೋದನ್ನ ನಾವು ಗಮನಿಸಬಹುದು.
ಇನ್ನು ಕೊರೋನಾದಿಂದ ಈ ಲಾಕ್ಡೌನ್.